ರಾಜ್ಯದ ಕಾಂಗ್ರೆಸ್ ಸಚಿವ ಸಂಪುಟದಲ್ಲಿ ಎಚ್ ಎಂ ರೇವಣ್ಣನವರನ್ನ ಸಚಿವರನ್ನಾಗಿ ನೇಮಿಸಬೇಕು ಎಂದು ಜಿಲ್ಲಾ ಕುರುಬ ಸಂಘದ ಯುವ ಕಾರ್ಯದರ್ಶಿ ಸಿದ್ದಪ್ಪ ಪೂಜಾರಿ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಚ್ ಎಂ ರೇವಣ್ಣನವರು ಹಿಂದುಳಿದ ವರ್ಗಗಳ ಕುರುಬ ಸಮಾಜದ ಹಿರಿಯ ನಾಯಕರಾಗಿದ್ದು, ಜವಳಿ ಮತ್ತು ರೇಷ್ಮೆ ಇಲಾಖೆ ಸಚಿವರಾಗಿ, ಸಾರಿಗೆ ಮಂತ್ರಿಗಳಾಗಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿ ಕರ್ನಾಟಕ ಸರ್ಕಾರದ ಮುಖ್ಯ ಯೋಜನೆಗಳಲ್ಲಿ ಒಂದಾಗಿದ್ದ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯ ಪ್ರಸ್ತುತ ಅನುಷ್ಠಾನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದು, ಕಳೆದ ವಿಧಾನಸಭಾ, ಸ್ಥಳೀಯ ಸಂಘ ಸಂಸ್ಥೆಗಳ ಚುನಾವಣೆಗಳು ಮತ್ತು ಲೋಕಸಭೆ ಹಾಗೂ ವಿವಿಧ ಉಪಚುನಾವಣೆಗಳು ಕಾಂಗ್ರೆಸ್ ಪಕ್ಷ ಗೆಲ್ಲಲು ರಾಜ್ಯದಲ್ಲಿ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸಲು ಎಚ್ ಎಂ ರೇವಣ್ಣನವರ ಸೇವೆ ಬಹಳ ಪ್ರಮುಖವಾದದ್ದು. ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಸಲ್ಲಿಸಿದ ಸೇವಾ ಹಿರಿತನ ಗುರುತಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವ ಸಂಪುಟದಲ್ಲಿ ಸಚಿವರನ್ನಾಗಿ ನೇಮಕ ಮಾಡಬೇಕು ಎಂದು ಎಐಸಿಸಿ ಅಧ್ಯಕ್ಷ doctor Mallikarjuna Kharge, C M Siddaramaiah, D C M D K Shivakumar ಅವರನ್ನ ಮನವಿ ಮಾಡಿಕೊಳ್ಳಲಾಗುವುದು ಎಂದರು.
ಹಾಲು ಮತ ಸಮಾಜದ ಹಾಗೂ ಹಿಂದುಳಿದ ವರ್ಗ ಸಮಾಜದ ದೀನ ದಲಿತರ ಬಡವರ ಏಳಿಗೆಗಾಗಿ ಶ್ರಮಿಸಿರುವಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ಎಚ್ ಎಂ ರೇವಣ್ಣ ಸಾಹೇಬರು. ಎಚ್ ಎಂ ರೇವಣ್ಣ ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿ ಮಿನಿಮಮ್ ಮೂವತ್ತು ನಲವತ್ತು ವರ್ಷ ಪಕ್ಷಕ್ಕಾಗಿ ನಿಷ್ಠೆ ನಿಷ್ಠೆಯಿಂದ ದುಡ್ದಾರ. ಅವರು ಹಿಂದಿನ ಸರ್ಕಾರಗಳಿದ್ದಾಗ ಅವರು ಸಾರಿಗೆ ಸಚಿವರಾಗಿ ವಿವಿಧ ಇಲಾಖೆಯ ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಾರೆ. ಆದರೆ ಈ ಸರ್ಕಾರ ಬಂದ ನಂತರ ಎಚ್ ಎಂ ರೇವಣ್ಣವರಿಗೆ ಒಂದು ಎಮ್ ಎಲ್ ಸಿ ಮಾಡೋದಿತ್ತು, ಎಮ್ ಎಲ್ ಸಿ ಮಾಡಿ ಸಚಿವ ಸ್ಥಾನ ಕೊಡೋದಿತ್ತು, ಕೊಡಲಿಲ್ಲ. ಆದ ನಂತರ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾವು ಕೇಳಿಕೊಳ್ಳೋದೇನಪ್ಪ ಅಂತಂದರು, ನಮ್ಮ ಸಮ ಹಾಗೂ ಖರ್ಗೆ ಸ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಮ್ಮ ಸಮಾಜದ ಪರವಾಗಿ ಧ್ವನಿ ಎತ್ತುವಂಥ ನಮ್ಮ ದೀನದಲಿತರ ಒಂದು ಧ್ವನಿ ಏನಪ್ಪ ನಮ್ಮ ಕಷ್ಟ ಅಂತಂದ್ರೆ ಸ್ಪಂದನೆ ಮಾಡುವಂಥ ವ್ಯಕ್ತಿಗಳು ಸಿದ್ದರಾಮಯ್ಯ ಸಚಿವ ಸಚಿವ ಸಂಪುಟದಲ್ಲಿ ಇರಬೇಕು. ಅದು ಯಾರಾದರೂ ಇದ್ದಾರಪ್ಪ ಅಂದ್ರೆ ಸೂಕ್ತ ಇತ್ತು ಎಚ್ ಎಂ ರೇವಣ್ಣವರು. ಎಚ್ ಎಂ ರೇವಣ್ಣವ್ರಿಗೆ ಏನು ಕೊಟ್ರಪ್ಪ ಅಂದ್ರೆ ಈಗ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಅಧ್ಯಕ್ಷ ಮಾಡ್ಯಾರ. ಅಧ್ಯಕ್ಷ ಮಾಡಿದ್ರೆ ಸರಿಯಾಗಲ್ಲ. ಅವರು ಸಚಿವ ಸಂಪುಟದಾಗ ಇದ್ರಪ್ಪ ಅಂತಂದ್ರೆ ಎಲ್ಲರದು ನಮಗೆ ಸಿದ್ದರಾಮಯ್ಯವ್ರ ಹತ್ರ ಹೋಗಕ್ಕಾಗಲ್ಲ. ನಮಗೆ ನಾವು ಹೋಗ್ಬೇಕು, ನಮ್ಮ ಅನು ತನು ಕೇಳ್ಕೊಬೇಕು ಅಂದ್ರೆ ಒಂದು ತಾಯಿ ಮತ್ತು ತಂದೆ ಸ್ವರೂಪದಲ್ಲಿ ಯಾರಾದ್ರು ಯಾರು ಅಂದರು ಅದು ಎಚ್ ಎಂ ರೇವಣ್ಣ ಸಾಹೇಬರು. ಅವರು ಯಾವುದೇ ಒಂದು ಸಣ್ಣ ಹುಡುಗಂದು ಕರೆಗೂ ಹೋಗೊಟ್ಟು ಮಾತಾಡುವಂಥ ವ್ಯಕ್ತಿತ್ವ ಇರುವಂಥ ಮನುಷ್ಯ. ಅವರು ಕೊಡುಗೆ ಭಾಳ ಅದ ಸಮಾಜಕ್ಕಾದ, ಹಿಂದುಳಿದ ವರ್ಗದವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕಾದ. ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಳೀಯ ಸ್ಥಳೀಯ ಎಲೆಕ್ಷನಲ್ಲಿ, ಉಪ ಉಪಚುನಾವಣೆಗಳಲ್ಲಿ ಮತ್ತು ಪಕ್ಷ ಅಧಿಕಾರ ತರುವಲ್ಲಿ ಅವ್ರದ್ದು ಕೊಡುಗೆ ಭಾಳ ಅದ. ಈ ಕೊಡುಗೆಗಳನ್ನು ಪರಿಗಣಿಸಿ ಏನಾದರೂ ಮುಂದಿನ ಸಚಿವ ಸಂಪುಟ ಏನು ರೀಶಫಲ್ ಆಲಕ್.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.